ನೋಡಿ, ಗಿಡಗಳು ಈ ಥರ ಇದೆ. ಇದರ ಹಳದಿ ಕಲರ್ ಇದೆ ಗಿಡ. ಈಗ ಇದಕ್ಕೆ ಮೆಡಿಷನ್ ಸ್ಪ್ರೇ ಮಾಡ್ತಾಯಿದ್ದೀನಿ ಇವತ್ತು. ಇದು ರಿಸಲ್ಟು ನೋಡೋಣ ಹೆಂಗಾಗುತ್ತೆ ಅಂತ. ಗಿಡ ಫುಲ್ ಹಳದಿ ಇದೆ. ಇದೊಂದು ಗಿಡ ಹಂಗೆ ಇದೆ ನೋಡಿ, ಪಕ್ಕದ್ದು ನೋಡಿ ಚೆನ್ನಾಗಿದೆ. ಇದೇ ಜೊತೆಲಿ ಹಾಕಿದ್ದು. ಇದಕ್ಕೆ ಕಾಯಿಲೆ ಹತ್ತಿದೆ. ಈ ಗಿಡಕ್ಕೂ ಈ ಗಿಡಕ್ಕೂ ವ್ಯತ್ಯಾಸ ನೋಡೋಣ. ನೆಕ್ಸ್ಟು ಔಷಧಿ ಸ್ಪ್ರೇ ಮಾಡಾದಮೇಲೆ ಯಾವ ಥರ ಬರುತ್ತೆ ಅಂತ. ಸಾರ್, ಅವತ್ತು ನಾನು ಔಷಧಿ ಹೊಡೆದಿದ್ದು ಇದೇ ಗಿಡಕ್ಕೆ. ಈ ನೋಡಿ, ಈ ಗಿಡದ ಪಕ್ಕದ್ದು ಅಂತ ಈ ಗಿಡನ ತೋರಿಸಿದೆ. ಈಗ ನೋಡಿ, ನಾನು ಔಷಧಿ ಹೊಡೆದಾಗ ಈ ಥರ ಇತ್ತು ಎಲೆ. ಅಂದರೆ ಸ್ವಲ್ಪ ಸುಳಿ ಮೇಲೆ ಬಂದಿತ್ತು ಎಲೆ. ಈ ಥರ ಇತ್ತು ನೋಡಿ ವಿಡಿಯೋ ಮಾಡಿದ್ದಾಗ ನಾವು ನೋಡಿ. ಆಮೇಲೆ ನೋಡಿ, ಇಲ್ಲಿ ಇಷ್ಟು ಮಾತ್ರ ಸುಳಿ ಇತ್ತು ಆವತ್ತು ನಾನು ಔಷಧಿ ಹೊಡೆದಾಗ. ಇಲ್ಲಿಂದ ಈಚೆ ಮಾತ್ರ ಈ ಥರ ಕಪ್ಪು ಕಪ್ಪು ಕಲರ್ ಇದೆ. ಔಷಧಿ ಹೊಡೆದ್ರಿಂದ ಫುಲ್ ಮೇಲೆ ಬಂದ ಮೇಲೆ ಫುಲ್ ಇದೇನು ಆ ಥರ ಏನು ಕಾಣಿಸ್ತಾ ಇಲ್ಲ ಇಲ್ಲಿಂದ ಕೆಳಕ್ಕೆ. ಇದು ಮಾತ್ರ ಅದಿಷ್ಟು ಮಾತ್ರ ಬಂದಿತ್ತು ಅವತ್ತು ಔಷಧಿ ಹೊಡೆದಾಗ. ಫೋನಲ್ಲಿ ಕರೆಕ್ಟಾಗಿ ಕಾಣಿಸ್ತಾ ಇಲ್ಲ ಅನ್ನಿಸುತ್ತೆ. ಇಲ್ಲಿಂದ ಕೆಳಗೆ ಈ ಥರ ಗಲೆಗಳು ಕಾಣಿಸ್ತಾ ಇಲ್ಲ. ಇಲ್ಲಿ ಮೇಲ್ಗಡೆ ಇತ್ತಲ್ಲ ಫಸ್ಟ್ ಬಂದಾಗ ಇದು ಗಲೆ ಇದ್ದಿದ್ದು, ಇವಾಗ ಆ ಥರದ್ದು ಏನೂ ಕಾಣಿಸ್ತಾ ಇಲ್ಲ, ಫುಲ್ಲು ನೈಸಾಗಿದೆ. ಇದು ನೋಡೋಣ ಸರ್, ಇದೊಂದು ವಾರ ಇಷ್ಟು ಬಂದಾಗಿತ್ತಲ್ಲ, ಆಗ ಇದು ಸುಳಿ ಕಳಿಬೇಕಾದ್ರೆ ಈ ಥರನೇ ಇತ್ತು. ಇದು ಈ ಥರ ಕಪ್ಪು ಕಪ್ಪು ಚಿಕ್ಕ ಚಿಕ್ಕಿ. ಔಷಧಿ ಹೊಡೆದ್ಮೇಲೆ ಇಲ್ಲಿಂದ ಇಷ್ಟು ಮೇಕ್ ಬಂದಿದೆ. ಇಲ್ಲಿಂದ ಈ ಕಡೆಗೆ ಏನೋ ಆ ಥರ ಚಿಕ್ಕಿಗಳು ಕಾಣಿಸ್ತಾ ಇಲ್ಲ. ಈ ಎಲೆಗಳು ಸುಮಾರು ಇಂಪ್ರೂವ್ಮೆಂಟ್ ಆದಂಗೆ ಕಾಣಿಸ್ತಾ ಇದೆ ನೋಡಿ. ಆ ಗಿಡ ಈ ಕಡೆ ಕಂಪೇರ್ ಮಾಡಿ ನೋಡಿ, ಆ ಗಿಡ ಪಕ್ಕದ ಗಿಡ ಚೆನ್ನಾಗಿತ್ತು ಅವತ್ತು. ಇದು ಸ್ವಲ್ಪ ಇಂಪ್ರೂವ್ಮೆಂಟ್ ಆದಂಗೆ ಕಾಣಿಸ್ತಿದೆ. ಮೇಲ್ಗಡೆ ಎಲೆಗಳು ನೋಡಿ, ಎಲೆ ನೋಡಿ, ಗರಿಗಳು ಚಿಕ್ಕಿ ಕಾಣಿಸ್ತಾ ಇಲ್ಲ. ಅದರಿಂದ ಕೆಳಗೆ ಇದೇ ಇದರಿಂದ ಕೆಳಗಡೆ ಚಿಕ್ಕಿಗಳಿದೆ. ಇದು ಹಳೆ ಗರಿ, ಹಳೆ ಗರಿಗಳು ಈ ಥರ ಇದ್ದು.
ಹಳೆ ಗರಿ ಈ ಥರ ಇತ್ತು ನೋಡಿ, ಇಲ್ಲಿ ಗಂಟ್ಲು ಇತ್ತು. ಔಷಧಿ ಹೊಡೆದಾಗ ಎಷ್ಟಿತ್ತು ಅಷ್ಟೇ ಸುಳಿ, ಈಗ ಇಷ್ಟು ಬಂದಿದೆ. ಇಲ್ಲಿಂದ ಇಲ್ಲಿಂದ ಇಷ್ಟು ಗಂಟೆ ಯಾವುದೇ ಗಲೆಗಳು ಕಾಣಿಸ್ತಾ ಇಲ್ಲ. ಇಲ್ಲಿ ಫಸ್ಟ್ ಬಂದಿದ್ದ ಗಲೆ ಇದು ಸುಳಿ ಕಡಿಬೇಕಾರೆ. ಇಲ್ಲಿಂದ ಕೆಳಕ್ಕೆ ಯಾವುದು ಗಲೆಗಳು ಕಾಣಿಸ್ತಾ ಇಲ್ಲ. ಇದು ಫುಲ್ ಬಂದ ಮೇಲೆ ನೋಡಬೇಕು ಸರ್ ಒಂದು ಸರಿ. ಅವತ್ತು ವಿಡಿಯೋ ಮಾಡಿದೆ ಇದೇ ಗಿಡ, ಅದರ ಪಕ್ಕದ ಗಿಡನೂ ಮಾಡಿದೆ. ಚೇಂಜಸ್ ಕಾಣಿಸ್ತದ ನೋಡಬೇಕು.